ಬಹಳ ಹಿಂದೆ ಕಾಂಗ್ರೆಸ್ನವರು ಇಂಥದ್ದೇ ಒಂದು ಬುರುಡೆ ಬಿಟ್ಟಿದ್ರು, ಅದ್ಯಾವುದೋ ಟ್ಯಾಕ್ಸನ್ನು ಮೋದಿ ಮೇಲೆ ಹಿಂಗೆ ಬಿಟ್ಟಿದ್ರು ಒಂದು ಬುರುಡೆ, ದೇಶದಲ್ಲೆಲ್ಲ ಹಬ್ಬಿಸ್ಬಿಟ್ಟಿದ್ರು.
ಹಾಂ ಸರ್. ಮೋದಿ
ಬಜೆಟ್ಟಿಗೆ ಹಿಂದೆ ಮುಂದೆ ಎಲ್ಲ ಮಾಡಿದ್ರು ಇದನ್ನು. I think ಆ ಮೋದಿದೊಂದು ಟ್ಯಾಕ್ಸ್ ಹಾಕ್ತಾರೆ, I think ಆಸ್ತಿದೋ ಯಾವುದೋ ಒಂದು ಟ್ಯಾಕ್ಸ್ ಇರಬೇಕು, ಏನೋ ಒಂದು ಹಾಕಿದ್ರು ಇವರು ಇದೇ ಥರ.
Modi tax ಹಾಕ್ಬಿಡ್ತಾರೆ,
ಆಗ ಅವರಲ್ಲಿ ಎದ್ನೋ ಬಿದ್ನೋ ಅಂತ ಕ್ಲಾರಿಫಿಕೇಶನ್ ಕೊಟ್ಟಿದ್ರು, ಏ ಅಂಥವೆಲ್ಲ ಯಾವುದೂ ಇಲ್ಲಪ್ಪ, ಬೋಗಸ್ಸು ಎಲ್ಲ ಅಂತ.
ಯಾವುದು ಮಾಡಲ್ಲ ಅಂತ.
ಈಗ ಇದು ಯಾರೋ ಆರ್ ಕೆ ಮಿಶ್ರಾ ಅಂತ ಅವರು ಹಿಂದೆ ಎಲ್ಲ ತುಂಬ ಭಾಷಣ ಮಾಡ್ತಿದ್ರು ಸಿಟಿನ ಇಂಪ್ರೂವ್ ಮಾಡೋ ವಿಚಾರದಲ್ಲಿ.
ಹೌದು ಹೌದು,
ಅಯ್ಯೋ ಅವರು ಅವರು ಇಷ್ಟೊತ್ತಿಗಾಗಲೇ ನನ್ನ ಪ್ರಕಾರ ಸಿಂಗಾಪುರ ಯಾಕೆ ಆಗಲಿಲ್ವೋ ಬೆಂಗಳೂರು ಅಂತ ನನಗೆ ಭಾಳ ಬೇಜಾರಲ್ಲಿದ್ದೀನಿ.
ಅಪ್ಪಿ, ಇದು ಯಾವ್ದೋ flash back rebel star ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಅಷ್ಟೊತ್ತಿಗೆ ಆಗ್ಬಿಡೋದು.
ತುಂಬ ಇಂಪ್ರೂವ್ ಮಾಡಿದ್ದಾರೆ ಅವ್ರು ಪಾಪ, ಭಾಳ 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 ಕಷ್ಟಪಟ್ಟಿದ್ದಾರೆ ಬಿಡಿ ಅವರು.
ಅಲ್ಲ, ಬರೀ ರಿಪೋರ್ಟಲ್ಲಿ ಮಾತ್ರನಾ ಇಲ್ಲ?
ನನಗೆ ಗೊತ್ತಿಲ್ಲ ರೀ, ಅವ್ರು ಕಷ್ಟಪಟ್ಟಿದ್ದಾರೆ ಅಂದರೆ ಪಟ್ಟಿದ್ದಾರೆ, ನನಗೇನು ಗೊತ್ತು.
ಓಕೆ,
ಆಯ್ತಲ್ಲ.
ಬಟ್ ಇದು ನಿಜಕ್ಕೂ ಅಪ್ಲೈ ಮಾಡೋಕ್ಕೆ ಸಾಧ್ಯ ಆಗುತ್ತೆ sir?
One minute one minute congestion tax R K Mishra ಬಂದು ಹೇಳಬೇಕಾಗಿಲ್ಲ, ಏನು ಮೇಲಿಂದ ಇಳಿದು ಬಂದು ಬ್ರಹ್ಮದೇವರುಗಳ ಥರ ಇಲ್ಲಿ.
ಹಾಂ sir.
Congestion tax was proposed in Bangalore city twenty years ago. Majestic ಏರಿಯಾನಲ್ಲಿ ಹೇಳ್ತೀನಿ ಅದನ್ನು ಬೇಕಾದರೆ, ಯಾರೋ ಬಂದ್ಬಿಟ್ಟು ಬರ್ಕೊಟ್ಬಿಟ್ರು ಅಂದ ತಕ್ಷಣ ಮೇಲಿಂದ ತಪ ತಪ ಉದುರ್ಬಿಡ್ತು ಪ್ರಸಾದ ಅಂತ ಸ್ವೀಕಾರ ಮಾಡಕ್ಕೆ ನಿಂತ್ಕೊಂಡ್ಬಿಡ್ಬೇಡಿ ಎಲ್ಲರೂ. ಫೇರ್, ಅವ್ರು ವರದಿ ಅವ್ರು ಕೊಟ್ಟಿರ್ತಾರೆ, ಕೊಟ್ಕೊಳ್ಳಿ. ಮೆಜೆಸ್ಟಿಕ್ ಪ್ರದೇಶದಲ್ಲಿ ಆಗ್ತಾ ಇಲ್ಲ ವೆಹಿಕಲ್ಸನ್ನು ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಹೇಳಿ, ಎಲ್ಲಿ ಆ ರೀತಿ ಕಂಜೆಷನ್ ಆಗುತ್ತೋ ಅಲ್ಲಿ ಕಂಜೆಷನ್ ಟ್ಯಾಕ್ಸನ್ನು ಹಾಕಬಹುದಾ
ಓಕೆ.
ಅನ್ನೋ ಒಂದು ಪ್ರಸ್ತಾಪ, ಹಾಕಬಹುದಾ ಪ್ರಸ್ತಾಪ ಇದ್ದಿದ್ದಿದ್ದು.
ಹ್ಞೂ ಹ್ಞೂ.
ಮರಿ ಹೊಡಿತಾರೆ.